ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಂಸದರಿಗೆ ರೈತರ ಕಷ್ಟ ಕೇಳುವ ಕಿವಿನೂ ಇಲ್ಲ, ಮಾತನಾಡಲು ಬಾಯಿಯೂ ಇಲ್ಲ ಎಂದು bjp ಮುಖಂಡ ಲೋಕಿಕೆರೆ ನಾಗರಾಜ್ ಸಚಿವ SSMallikarjun ಹಾಗೂ ಸಂಸದೆ ಡಾಕ್ಟರ್ prabhamallikarjun ವಿರುದ್ಧ ಕಿಡಿಕಾರಿದರು. ಜಿಲ್ಲಾ bjp ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿದ್ದು ರೈತರು ಬಿತ್ತನೆ ಮಾಡುವ ಸಮಯ ಬಂದಿದೆ. ಈ ವೇಳೆ ರೈತರಿಗೆ ಡಿಐಪಿ ಗೊಬ್ಬರ ಬೇಕು, ಆದರೆ 30% ಮಾತ್ರ ಗೊಬ್ಬರ ದಾಸ್ತಾನು ಇದೆ ಎಂದರು. ಹಿಂದೆ ನಮ್ಮ ಸಂಸದರು ಶಾಸಕರು ಇದ್ದಾಗ ಜಿಲ್ಲೆಯಲ್ಲಿ ಯಾವತ್ತೂ ಗೊಬ್ಬರದ ಸಮಸ್ಯೆ ಆಗಿರಲಿಲ್ಲ ಎಂದ ಅವರು, ಸಂಸದರು ಇಲ್ಲಿಯವರೆಗೆ ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಕೂಡ ಮಾಡಿಲ್ಲ ಎಂದರು. ಜಿಲ್ಲೆಯಲ್ಲಿ ಗೊಬ್ಬರ ಎಷ್ಟು ಸ್ಟಾಕ್ ಇದೆ, ಎಷ್ಟು ಡಿಮ್ಯಾಂಡ್ ಇದೆ ಎಂದು ಸಂಸದರು ತಿಳಿದುಕೊಂಡಿಲ್ಲ ಎಂದ ಅವರು, ರೈತರಿಗೆ ಡಿಐಪಿ ಗೊಬ್ಬರ ಸಿಗ್ತಾ ಇಲ್ಲ, ಆದಷ್ಟು ಬೇಗ ಸಂಸದರು ಮುಂದೆ ಬಂದು ಡಿಐಪಿ ಗೊಬ್ಬರ ತರಿಸುವ ಕೆಲಸ ಮಾಡಬೇಕೆಂದರು.
ನಾನು ಈಗ ಇಷ್ಟೇ ಹೇಳ್ತಕ್ಕಂಥದ್ದು, ಸುಮಾರು 15-20 ದಿವಸದಿಂದ ಭತ್ತ ಬೆಳೆದಂಥ ರೈತರು ನಮ್ಮ ಜಿಲ್ಲೆಯಲ್ಲಿ ಏನು ನಮ್ಮ ಕೇಂದ್ರ ಸರ್ಕಾರ MSP ದರ ಫಿಕ್ಸ್ ಮಾಡಿದೆ 2820 ರೂಪಾಯಿ, ಆ ಬೆಲೆಗೆ ಖರೀದಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದಾಗ ರಿಜಿಸ್ಟ್ರ್ ಮಾಡ್ತಕ್ಕಂಥ ಟೈಮ್ ಮುಗಿದೋಗಿದೆ ಅಂತೇಳಿ DC ಅವರು ಹೇಳಿದ ಮೇಲೆ ನಾವೆಲ್ಲರೂ ಒತ್ತಡ ಹಾಕಿ ಮತ್ತು ಒಂದು ಹೋರಾಟದ ಮುಖಾಂತರ ಒತ್ತಡ ಹಾಕಿದಾಗ ಅದನ್ನ ಈ ಮಂತ್ ಎಂಡ್ವರೆಗೂ ಕೂಡ ವಿಸ್ತರಣೆ ಮಾಡಿದರು. ವಿಸ್ತರಣೆ ಮಾಡಿದರೆ ರೈತರು ಹೋಗಿ ರಿಜಿಸ್ಟ್ರ್ ಮಾಡ್ಸೋಕ್ಕೆ ಹೋದರೆ ಅಲ್ಲಿ ರಿಜಿಸ್ಟ್ರ್ ಆಗ್ತಿಲ್ಲ. FID ಒಳಗೆ ಬೇಸಿಗೆ ಭತ್ತ ಅಂತ ಬರ್ತಿಲ್ಲ. ನಾವು ಬೆಳೆದಿರ್ತಕ್ಕಂಥದ್ದು ಬೇಸಿಗೆ ಭತ್ತ, ಆದರೆ ಇದು ರಬ್ಬಿ ಭತ್ತ ಅಂತೇಳಿ ರಿಜಿಸ್ಟ್ರೇಷನ್ ಆಗ್ತಾಯಿಲ್ಲ. ಅದನ್ನು ಕೂಡ ಅದನ್ನ ತಿದ್ದುಪಡಿ ಮಾಡೋದಕ್ಕೆ ಇಲ್ಲೇ ಜಿಲ್ಲಾಡಳಿತ ತಲೆ ಕೆಡಿಸ್ಕೊಂಡ್ರೆ ಸಾಕು, ಬೇಸಿಗೆ ಭತ್ತ ಅಂತ ಹೇಳಿ ಅದನ್ನ ರಿಜಿಸ್ಟ್ರ್ ಮಾಡ್ಕೊಂಡು ಖರೀದಿ ಮಾಡ್ಬೋದಿತ್ತು. ಜೊತೆಗೆ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಇವತ್ತು ರಾಜ್ಯ ಸರ್ಕಾರ ಸುಮಾರು 500 ರೂಪಾಯಿ ಒಂದು ಕ್ವಿಂಟಲ್ಗೆ ಹಾಕಿ ಕೊಡ್ತಾಯಿದೆ. ಕೇಂದ್ರ ಸರ್ಕಾರದ 2820, 2320ರ ಜೊತೆಗೆ 500 ರೂಪಾಯಿ ಜಾಸ್ತಿ ಸೇರಿಸಿ ಕೊಡ್ತಾಯಿದ್ದಾವೆ ಬೇರೆ ರಾಜ್ಯಗಳು. ಇಲ್ಲೇ ಪಕ್ಕದ ರಾಜ್ಯಗಳೇ ಆಂಧ್ರ ಮತ್ತು ತೆಲಂಗಾಣ, ಅವು ತೆಲಂಗಾಣದಲ್ಲಿ ಇರ್ತಕ್ಕಂಥದ್ದು congress ಸರ್ಕಾರನೇ. ಆದರೆ ನಮ್ಮ ರಾಜ್ಯದಲ್ಲಿ ರೈತರಿಗೆ ಯಾರು ಹೇಳೋರಿಲ್ಲ, ರೈತರು ಅಂದರೆ ಅವ್ರ ಕಷ್ಟ ಅನ್ನೋದೇ ಗೊತ್ತಾಗ್ತಿಲ್ಲ ಈ ಸರ್ಕಾರಕ್ಕೆ. ಒಂಥರ ಇಲ್ಲಿನ ಸಚಿವರಿಗೂ ಮತ್ತು ಸಂಸದರಿಗೂ ಹೇಳಕ್ಕೆ ಬಯಸ್ತೀನಿ, ಅವರಿಗೆ ಬಾಯಿನೂ ಇಲ್ಲ ಕಿವಿನೂ ಇಲ್ಲ, ಎಷ್ಟು ಬಡ್ಕಂದ್ರೂ ಅಷ್ಟೇ. ಇವತ್ತು ಭತ್ತ ಬೆಳೆದಂಥ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊಳೋ ಒಂದು ಪರಿಸ್ಥಿತಿ ಬಂದೈತೆ. ಇವತ್ತು ಒಳ್ಳೆ ಮಳೆ ಆಗಿದೆ, ಈಗ ಬಿತ್ತನೆ ಮಾಡ್ತಕ್ಕಂಥ ಸಮಯ ಈಗ DAP ಗೊಬ್ಬರ ಬೇಕು ನಮ್ಮ ಜಿಲ್ಲೆಗೆ. ಎಷ್ಟು ರಿಕ್ವೈರ್ಮೆಂಟ್ ಐತೋ ಅದಕ್ಕೆ 30% ಮಾತ್ರ ಸಪ್ಲೈ ಇದೆ ಜಿಲ್ಲೆಗೆ. ನಮ್ಮ ಸಂಸದರಿದ್ದಾಗ, ನಮ್ಮ ಸರ್ಕಾರದ ಪ್ರತಿನಿಧಿಗಳಿದ್ದಾಗ ನಮ್ಮಲ್ಲಿ ಇಷ್ಟು ವರ್ಷ ಎಂದೂ ಕೂಡ ಗೊಬ್ಬರದ ತೊಂದರೆ ಆಗಿರಲಿಲ್ಲ. ಈ ವರ್ಷ ಈ ಸಂಸದರು ಮಾತೆತ್ತಿದ್ರೆ ಸದನದಲ್ಲಿ ನಾನು ಮಾತಾಡ್ತೀನಿ ಮಾತಾಡ್ತೀನಿ ಅನ್ನೋದೇ ಹೈಲೈಟ್ ಮಾಡ್ತಾಯಿದ್ದಾರೆ.
ಆದರೆ ಇಲ್ಲಿ ರೈತರಿಗೆ ಆಗಿರ್ತಕ್ಕಂಥ ಕಷ್ಟ ಕೇಳೋದು ಗೊತ್ತಿಲ್ಲ. ಇದುವರೆಗೂ ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ಮಾಡಿಲ್ಲ. ಏನು ಸ್ಟಾಕ್ ಇದೆ, ಎಷ್ಟು ಡಿಮ್ಯಾಂಡ್ ಇದೆ ಅನ್ನೋದು ಕೂಡ ಅವ್ರು ತಿಳ್ಕೊಂಡಿಲ್ಲ. ಇವತ್ತು DAP ಗೊಬ್ಬರ ರೈತರಿಗೆ ಸಿಗ್ತಾ ಇಲ್ಲ. ಆದಷ್ಟು ಬೇಗ ಈ ಸಂಸದರು, ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿರೋದ್ರಿಂದ ಸಂಸದರು ಆದಷ್ಟು ಬೇಗ ಇದರಲ್ಲಿ ಇನ್ವಾಲ್ವ್ ಆಗಿ DAP ತರಿಸ್ತಕ್ಕಂಥ ಕೆಲಸ ಮಾಡಬೇಕು.